ಏನೋ ಚುನಾವಣೆ ವಿಚಾರದಲ್ಲಿ ಸ್ವಲ್ಪ ಅವರು ಅವ್ರ ಪಕ್ಷಕ್ಕೆ ಕೆಲಸ ಮಾಡ್ಬೋದು, ಇವ್ರು ಇವ್ರ ಪಕ್ಷಕ್ಕೆ ಕೆಲಸ ಮಾಡ್ಬೋದು, ಒಬ್ಬ ಕಾರ್ಯಕರ್ತ. ಹಾಗಂತೇಳಿ ಹಣೆಪಟ್ಟಿ ಕಟ್ಕೊಂಡು ಯಾರೂ ಬದುಕೋದಿಲ್ಲ. ಇವತ್ತು ಶ್ರೀನಿವಾಸ್ ಅವರು ಕೂಡ ಪಂಚಾಯತಿನಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತು ಇಡೀ ಅವರು ಅಧ್ಯಕ್ಷರಾಗಿದ್ದಾಗ ಪ್ರತಿ ಎಲ್ಲ ಜನಾಂಗದಲ್ಲೂ ಕೂಡ ತುಂಬ ವಿಶ್ವಾಸವಾಗಿ ನಡ್ಕೊಂಡಿರ್ತಕ್ಕಂಥದ್ದು ನಿದರ್ಶನ ತಾವೆಲ್ಲ ನೋಡಿದ್ದೀವಿ. ಇವತ್ತು BJPಯವರು ಇದನ್ನೇ ಒಂದು ದೊಡ್ಡ ಒಂದು ಅಸ್ತ್ರವಾಗಿ ತಗೊಂಡು ಇದನ್ನು ರಾಜಕೀಯ ಪ್ರೇರಿತವಾಗಿ ಇವತ್ತು ಕಳಂಕ ತರಬೇಕು ಅನ್ನೋ ಒಂದು ವಿಚಾರದಲ್ಲಿ ಇವತ್ತು ಹೊರಟಿರ್ತಕ್ಕಂಥದ್ದು ದುಃಖ ತರ್ತಕ್ಕಂಥ ವಿಚಾರ. ಏಕೆಂದರೆ ಇದು ಸಹಜವಾಗಿ ನಮ್ಮ ಊರು ಇವತ್ತು ಇವರೆಲ್ಲ ಇಂಟರ್ಫಿಯರ್ ಆಗಿ ಇವತ್ತು ದೊಡ್ಡದು ಮಾಡಿಕೊಂಡು ಊರಿನಲ್ಲಿ ಶಾಂತಿ ಕೆಡಿಸ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಈಗ ಅದು ಗಲಾಟೆ ವಿಚಾರ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಇದು ಅವರವ್ರ ಕಾರ್ಯ. ಈಗ ಮೊದಲನೇದಾಗಿ ಪ್ರಕಾಶ್ ಅವರು ಮಧು ಮತ್ತು ನಮ್ಮ ಆಂಜಿ ಅನ್ನೋ ಹುಡುಗನ್ನ ಹೊಡೆದು, ಕಾಂಗ್ರೆಸ್ ಪಕ್ಷದ ಹುಡುಗನ್ನ ಹೊಡೆದ ಮೇಲೇ ಅದನ್ನು ಯಾಕಪ್ಪ ಹೊಡೆದೆ ಅನ್ನೋ ಒಂದು ವಿಚಾರವನ್ನು ನೀನು ಯಾವನ್ ಕೇಳೋಕೆ ಅಂತ ಏನೋ ಹೇಳಿ ಇದಾಯಿತು ಅಂತೇಳಿ ನನಗೂ ವಿಚಾರ ಬಂತು. ಅದನ್ನು ಪೊಲೀಸವರು ವರದಿ ತನಿಖೆ ಮಾಡ್ತಾರೆ. ಅದು ಸತ್ಯಾಸತ್ಯತೆ ಕಾನೂನು ವಿಚಾರದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ಕೊಡ್ತಕ್ಕಂಥದ್ದು ಪೊಲೀಸವರು ಅದು ನೋಡ್ಕೊತಾರೆ. ಅದನ್ನು ರಾಜಕೀಯವಾಗಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಸಹಜವಾಗಿ ಕರೆದಿರ್ತಾರೆ, ಬಂದಿರ್ತಾರೆ, ನೋಡ್ಕೊಂಡು ಹೋಗಿರ್ತಾರೆ. ಅವ್ರಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿರಲ್ಲ. ಮತ್ತು ನಾರಾಯಣ ಸ್ವಾಮಿ ಅವರು ಮಾಜಿ ಇಲ್ಲಿ 3-4 ಬಾರಿ ಶಾಸಕರಾಗಿದ್ದಂಥವ್ರು, ಅವ್ರಿಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಬಟ್ ಸೆಂಟ್ರಲ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಅದನ್ನು ಯಾವ ರೀತಿ ಆಗಿರುತ್ತೆ ಅಂತೇಳಿ ತಿಳ್ಕೊಂಡು ಅದನ್ನು ಮಾತಾಡ್ತಕ್ಕಂಥದ್ದು ಒಳ್ಳೆಯದು. ಏಕೆಂದರೆ ಅವ್ರಿಗೆ ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದೂ ಯಾರ್ಯಾರು ಏನು ಎತ್ತ ಅಂತ ಎಲ್ಲ ಗೊತ್ತಿದೆ. ಅವರು ಇದನ್ನು ರಾಜಕೀಯವಾಗಿ ಬಳಸ್ಕೋಬಾರ್ದು. ಯಾಕೆಂದರೆ ಇದು ಊರಿನ ವಿಚಾರ ಆಗಿರೋದ್ರಿಂದ ಊರಿನಲ್ಲಿ ಒಂದು ಪೀಸ್ ಕಮಿಟಿ ಮಾಡಿ. ಯಾಕೆಂದರೆ ಅವರು ಈಗ ಪ್ರಕಾಶ್ ಅವರು ಬೇರೆಯವರಲ್ಲ, ನಮ್ಮ ಶ್ರೀನಿವಾಸ್ ಅವರು ಬೇರೆ ಅಲ್ಲ, ಅವರೆಲ್ಲ ಸ್ವಂತ ಪ್ರತಿದಿನ ಜೊತೆಯಲ್ಲಿ ಇರ್ತಕ್ಕಂಥವ್ರು. ಅವ್ರ ಅಣ್ಣ ಶ್ರೀನಿವಾಸ್ ಅವರ ಅಣ್ಣ ಪ್ರಕಾಶು ವೆಂಕಟೇಶು, ಶ್ರೀನಿವಾಸ್ ಅವರ ಅಣ್ಣ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಪ್ರಕಾಶ್ ಅವರು ಒಟ್ಟಿಗೆ ವ್ಯವಹಾರಗಳು ಮಾಡ್ತಾರೆ, ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಅವರು ಉದ್ದೇಶಪೂರ್ವಕವಾಗಿ ಹೊಡೆದಿರ್ತಕ್ಕಂಥದ್ದು ಅದು ಸುಳ್ಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದು ಸಣ್ಣ ಪುಟ್ಟ ವ್ಯತ್ಯಾಸಗಳಲ್ಲಿ ಜಾತಿ ನಿಂದನೆ ಮಾಡಿದ್ದಾರೆ, ಅದು ಇದು ಅಂತ ಏನೋ ಹೇಳಿದ್ರು. ಅದು ಗ್ರೌಂಡ್ ರಿಯಾಲಿಟಿ ಎಲ್ಲ ಪೊಲೀಸವರು ಅಲ್ಲಿ ಸಾಕ್ಷಿಯಾಗಿದ್ದಾರೆ. ಮತ್ತು ಎಲ್ಲ ಕಾರ್ಯಕರ್ತರು, BJP ಕಾರ್ಯಕರ್ತರು, JDS ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಬೂತ್ ಹತ್ರ ಇದ್ದೇ ಇರ್ತಾರೆ. ಈಗ ಇವ್ರ ಪಕ್ಷಕ್ಕೆ ಇವ್ರು ಕೇಳ್ತಾರೆ, ಅವ್ರ ಪಕ್ಷಕ್ಕೆ ಅವ್ರು ಕೇಳ್ತಾರೆ. ಇವ್ರ ಪಕ್ಷಕ್ಕೆ ಇವ್ರು ಕೇಳುವಾಗ ಏನೋ ನೀನು ಕೇಳೋದು ಅಂತೇಳ್ಬಿಟ್ಟು ಈ ಥರ ಇಂಥವ್ರು ಹುಟ್ಟಿದ್ಯಾ ನೀನು ಅಂತೇಳ್ಬಿಟ್ಟು ಏನೋ ಹೊಡೆದ ನಮ್ಮನ್ನು. ಅದಕ್ಕೆ ಬಂದು ಏನಪ್ಪ ಹಿಂಗಾಯಿತು ಅಂತ ಕೇಳಿದ್ದಕ್ಕೆ ಸಣ್ಣ ಪುಟ್ಟ ಗಲಾಟೆ ಆಯಿತು ಅಂತೇಳಿ ನನಗೂ ತಿಳಿಸಿದ್ರು. ಇದು ಸಣ್ಣ ಪುಟ್ಟ ಆ ಮಟ್ಟದಲ್ಲಿ ಊರಿನ ವಿಚಾರ. ಊರಲ್ಲಿ ನಾಲ್ಕು ಜನ ಇರ್ತಾರೆ, ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡು ಒಂದು ಪೀಸ್ ಕಮಿಟಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು ತುಂಬ ಒಳ್ಳೇದಿದು. ಇದನ್ನು ಬೆಳೆಸ್ಕೊಂಡು ಹೋದರೆ ಸುಮ್ಮನೆ ಊರಲ್ಲಿ ಶಾಂತಿ ಕೆಡ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. BJPಯವ್ರಿಗೂ ನಾನು ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ಮತ್ತು ಅಶೋಕ್ ಅವ್ರಿಗೂ ಕೂಡ ನಾನು ಮನವಿ ಮಾಡ್ತೇನೆ. ಇದು ಈ ಒಂದು ಗಲಾಟೆ ಸಣ್ಣ ಪುಟ್ಟ ಆ ಊರಿನ ಒಂದು ಲಿಮಿಟಲ್ಲಿ ಆಗಿರ್ತಕ್ಕಂಥದ್ದು. ಅದನ್ನು ಬಗೆಹರಿಸ್ತಕ್ಕಂಥ ಒಂದು ಕಾರ್ಯ ನೀವು ಮಾಡಬೇಕಾಗ್ತದೆ. ಅದನ್ನು ರಾಜಕೀಯವಾಗಿ ಬಳಸ್ಕೊಂಡು ನೀವು ಅವ್ರನ್ನ ಬಲಿಪಶು ಮಾಡೋದು ಬೇಡ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ.
ನಮ್ಮ ಕಾರ್ಯಕರ್ತ ಮಧು ಮತ್ತು ಆಂಜಿ ಇಬ್ಬರೂ ಕೂಡ ಇಬ್ಬರು ಹೆಂಗಸರು ಬಂದಿದ್ದಾರೆ. ಲೇಡೀಸ್ ಬಂದಾಗ ಅವರು 80 ಮತ್ತು 81 ಬೂತ್ ಎಲ್ಲಿದೆ ಅಂತ ಕೇಳಿದ್ದಾರೆ. ಅವರು ಇದು ನೋಡಿ, ಇದು 80, ಇದು 81 ಅಂತೇಳಿ ಅಲ್ಲಿ ತೋರಿಸ್ಬಿಟ್ಟು ಬಂದಿದ್ದಾರೆ. ಆಚೆಗಡೆ ಬಂದಮೇಲೆ ಅಲ್ಲಿ BJP ಕಾರ್ಯಕರ್ತರು ಯಾರು ಇದ್ದಾಗ ನೀನು ಯಾಕೆ ಬಂದೆ ಇಲ್ಲಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನೇನು ಮಾತಾಡಿಲ್ಲಪ್ಪ, ಅವ್ರಿಗೆ ಬೂತ್ ಕೇಳಿದ್ರು, ಹೋಗ್ಬಿಟ್ಟು ನಾನು ವಾಪಸ್ಸು ತೋರಿಸ್ಬಿಟ್ಟು ಬಂದಿದ್ದೀನಿ ಅಷ್ಟೇ ಅಂತ ಅವರು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಫೋಟೋ ಶ್ರೀನಿವಾಸ್ ಅಂತೇಳಿ ನಮ್ಮ BJP ಮುಖಂಡರು ಮತ್ತು ಜಯಪ್ರಕಾಶ್ ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವ್ರನ್ನ ಮಧುನ ಬೈದು ಒಂದು ಏಟು ಹೊಡೆದಿದ್ದಾರೆ ಅವರಿಗೆ. ಮಧುಗೆ ಗೇಟ್ ಆಗಿದೆ. ಅವ್ರಿಗೆ ಸ್ವಲ್ಪ ಹೊಡೆದ್ಮೇಲೆ ಇದನ್ನು ಮತ್ತೆ ಆ ಬೂತಲ್ಲಿ, ಇವ್ರ ಬೂತಲ್ಲಿ, ಆಂಜಿಯವ್ರ ಬೂತಲ್ಲಿ ಕಳೆದ ಒಂದು ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಒಂದು ಹೆಚ್ಚು ಮತಗಳು ನಮಗೆ ಬಂದಿದ್ದಾವೆ. ಇದನ್ನು ಸಹಿಸಲಾರ್ದಿರ ಅವ್ರ ಮೇಲೆ ಒಂದು ಜಿದ್ದು ಸಾಧಿಸುವಂಥ ಕೆಲಸವನ್ನು ಇವತ್ತು ಜಯಪ್ರಕಾಶು, ಇವರು ಫೋಟೋ ಶ್ರೀನಿವಾಸು ಇವರು ಮಾಡ್ಕೊಂಡು ಬಂದಿದ್ದಾರೆ. ಅವಾಗಿಂದ ಅವಾಗ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಆ ಬೂತಲ್ಲೇ ಕೆಲವೊಂದು ಕಾಂಗ್ರೆಸ್ ಪಕ್ಷಕ್ಕೆ BJP ಮುಖಂಡರು ಸೇರ್ಪಡೆ ಕೂಡ ಆಗಿದೆ. ಇದನ್ನು ಅವರು ಜಿದ್ದಾಗಿಟ್ಕೊಂಡು ಉದ್ದೇಶಪೂರ್ವಕವಾಗಿ ಇವ್ರ ಮೇಲೆ ಗಲಾಟೆ ಮಾಡಿಕೊಂಡು ಅಂತೇಳಿ ನನಗೆ ಬಂದಿರತಕ್ಕಂಥ ಒಂದು ಮಾಹಿತಿ. ಅದಾದಮೇಲೆ ಏನಾಗಿದೆ, ಇಬ್ಬರು ಗಲಾಟೆ ಮಾಡಿಕೊಂಡು ಆ ಸ್ಕೂಲ್ ಹತ್ರ ಬಂದಾಗ ನಮ್ಮ ಶ್ರೀನಿವಾಸ್ ಯಾರು ಮಾಜಿ ಅಧ್ಯಕ್ಷ, ಈ ಬಾರಿನೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯ, ಉಪಾಧ್ಯಕ್ಷ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರು. ಇವತ್ತು ಅದನ್ನು ಒಂದು ವಿಶ್ವಾಸದಿಂದ ಯಾಕಂದರೆ ಅವರು ಪ್ರಕಾಶ್ ಅವ್ರ ಮೇಲೆ ಹಣ ಬಾರಣ, ದಯವಿಟ್ಟು ಇದೆಲ್ಲ ಯಾಕಣ ಸುಮ್ಮನೆ ಗಲಾಟೆಗಳು ಅಂತೇಳಿ ಈ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಬರುವಂಥ ಸಂದರ್ಭದಲ್ಲಿ, ಏಯ್ ನೀನು ಯಾವನೋ ನನ್ನ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ಬಂದಿದ್ದೆ, ನೀನು ಯಾರು ನನ್ನ ಮಾತಾಡ್ಸೋಕ್ಕೆ, ನಮ್ಮ ಹತ್ರ ಕೆಲಸ ಮಾಡ್ಕೊಂಡಿದ್ದವರು ಹಂಗೆ ಹಿಂಗೆ ಅಂತೇನೋ ಬೈದ್ರಂತೆ. ಬೈದಾಗ ಏನಣ್ಣ ಹಿಂಗೆ ಮಾತಾಡ್ತೀಯ ಅಂದರೆ ಸ್ವಲ್ಪ ನೂಕಾಟ ಆಗಿದೆ ಅಷ್ಟೆ. ಯಾರೂ ಕೂಡ ಹೊಡೆದಾಟ ಕೂಡ ಹೋಗುವಂಥ ಪ್ರಶ್ನೆ ಮಾಡಿಲ್ಲ. ಆ ಸಂದರ್ಭದಲ್ಲಿ ಅವರು ಅವಾಚ್ಯದಿಂದ ಏನೇನೋ ಬೈದಿದ್ದಾರೆ. ಬೈದಂಥ ಸಂದರ್ಭದಲ್ಲಿ ಸರಿ ಪೊಲೀಸರು ಸೆಂಟ್ರಲ್ ಬಂದಿದ್ದಾರೆ. ಪೊಲೀಸರು ಸೆಂಟ್ರಲ್ ಬಂದು ಇಬ್ಬರಿಗೂ ಸಮಾಧಾನ ಪಡಿಸಿ ಆಯ್ತು ಹೋಗ್ರಪ್ಪ ಅಂತೇಳಿ ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್ ಆಗಿದೆ, ಏನು ವೋಟಿಂಗ್ ಕಂಟಿನ್ಯೂಷನ್ ಆಗಿದೆ. ಕಂಟಿನ್ಯೂಷನ್ ಆದಮೇಲೆ ಅದಾದಮೇಲೆ ನಂತರ ಮತ್ತೆ ನಮ್ಮ ಜಯಪ್ರಕಾಶ್ ಅವರು ಅಲ್ಲೇ ಪ್ರಚಾರ ಮಾಡಿಕೊಂಡು ಅಲ್ಲೇ ಇದ್ದಾರೆ. ಎಲ್ಲಿ ಗಲಾಟೆ ಆದಮೇಲೆ ಪ್ರಚಾರ ಮಾಡಿಕೊಂಡು ಅಲ್ಲೇನೇ ಸುಮಾರು ಸಾಯಂಕಾಲ 6 ಗಂಟೆವರೆಗೂ ಅಲ್ಲೇ ಇದ್ದಾರೆ. ಅಲ್ಲೇ ಇರುವಂಥ ಸಂದರ್ಭದಲ್ಲಿ ತಿರ್ಗಾ ಸಾಯಂಕಾಲಕ್ಕೆ ಏನಾಗಿದೆ, ಯಾರೋ BJP ಇದು ಲೀಗಲ್ ಸೆಲ್ನವರು ಯಾರೋ ಬಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರೋದು. ಲೀಗಲ್ ಸೆಲ್ನವರು ಇದು ಉದ್ದೇಶಪೂರ್ವಕವಾಗಿ, ರಾಜಕೀಯ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಬಂದು ಅಲ್ಲಿ ಲೀಗಲ್ ಸೆಲ್ನವರು ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಟ್ಟಿದ್ದಾದಮೇಲೆ ಅವರು ಪೊಲೀಸ್ನವ್ರು ಏನು ಕ್ರಮ ತಗೋಬೇಕು ಅದನ್ನು ಅವರು ಅಂಗಲಲ್ಲಿ ಅವ್ರು ಮಾಡಿದ್ದಾರೆ. ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಇವರು, ನಾನು ಅಶೋಕ್ ಅವರು ಹೇಳ್ತಾ ಇದ್ದಾರೆ, ಅವ್ರಿಗೆ ವಾಂತಿ ಆಯಿತು ಅದಾಯಿತು ಅಂತೇಳಿ, ಅವ್ರಿಗೆ ಅಸಿಡಿಟಿ ಇದೆ ಅಂತ, ಏನು ಗ್ಯಾಸ್ಟ್ರೈಟಿಸ್ ಏನೋ ಇದೆ ಅಂತೇಳಿ ಅದನ್ನು ಡಾಕ್ಟ್ರು ಕೂಡ ಹೇಳಿದ್ದಾರೆ. ಅವ್ರಿಗೆ ಏನು ಸಮಸ್ಯೆ ಇದೆ ಏನು ಅಂತೇಳಿ ಡಾಕ್ಟ್ರು ಕೂಡ ಇವರು ಹೋಗಿ ಡಾಕ್ಟ್ರನ್ನು ಕೂಡ ಮಾತಾಡ್ಸಿದ್ದಾರೆ.
ಹಾಜರು ಮಾಡಿ ಪೊಲೀಸವರು ಮಾಡಿ.
ಪೊಲೀಸ್ನವರು ಮಾಡಿದ್ದಾರೆ. ಮತ್ತು ಡಾಕ್ಟ್ರನ್ನು ಕೂಡ ಅವರು ಡಾಕ್ಟ್ರು ಕರೆಸಿ ಕೌನ್ಸಿಲಿಂಗ್ ಮಾಡಿದ್ದಾರೆ, ಯಾರು ಅಶೋಕ್ ಅವರು, ನಾರಾಯಣ ಸ್ವಾಮಿ ಅವರೆಲ್ಲ. ಅವರೆಲ್ಲನೂ ಕೂಡ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಅವ್ರಿಗೆ ವಾಂತಿ ಆಗಿರೋದು ಅಸಿಡಿಟಿಯಿಂದ ಗ್ಯಾಸ್ಟ್ರಿಕ್ಕಿಂದ ಆಗಿದೆ, ಮತ್ತು ಬಿಸಿಲಲ್ಲಿ ಓಡಾಡಿರೋದಕ್ಕೆ ಹಂಗಾಗಿದೆ, ಬೇರೆ ಏನು ಸಮಸ್ಯೆ ಇಲ್ಲ ಅಂತೇಳಿ ಡಾಕ್ಟ್ರು ಕೂಡ ಹೇಳಿದ್ದಾರೆ. ಅದು ಕೂಡ ನಮ್ಮ ಹತ್ರ ವಿತ್ ರೆಕಾರ್ಡ್ಸ್ ಕೂಡ ನಮ್ಮ ಹತ್ರ ಇದೆ, ಡಾಕ್ಟ್ರ್ ಹೇಳಿರ್ತಕ್ಕಂಥ ಒಂದು ಮಾಹಿತಿನೂ ಕೂಡ ಇದೆ. ಆಮೇಲೆ ಇನ್ನೊಂದೇನೆಂದರೆ, ಇವತ್ತು ಡಾಕ್ಟ್ರು ಏನಾದರೂ ಇದ್ದರೆ ನೇರವಾಗಿ ಏನಿದೆಯೋ ಅದನ್ನು ಹೇಳ್ತಾರೆ. ಇವರು ಡಾಕ್ಟ್ರ್ ಹತ್ರ ಹೋಗಿ ಹಾಸ್ಪಿಟ್ಲಲ್ಲಿ ಕೂತ್ಕೊಂಡು ಕೌನ್ಸ್ಲಿಂಗ್ ಮಾಡಿ ಏನು ಪ್ರಾಬ್ಲಮ್ ಇದೆ ಅಂತೆಲ್ಲ ಕೇಳಿದಾಗ ಕೂಡ ಡಾಕ್ಟ್ರು ಯಾವುದೇ ರೀತಿ ಸಮಸ್ಯೆ ಇಲ್ಲ, ಏನು ಬೇಕಾದ್ರೂ ಇದು ಯಾವಾಗ ಬೇಕಾದ್ರೂ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ಎಲ್ಲ ಹೇಳಿದ್ದಾರೆ. ಹೇಳಿದ ಮೇಲೆ ಮತ್ತೆ ಅಲ್ಲಿ ಡಾಕ್ಟ್ರ್ ಹೇಳಿರೋದೇ ಬೇರೆ ಒಳಗಡೆ, ಇವ್ರು ಬಂದ್ಬಿಟ್ಟು ಈಚೆಗಡೆಗೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಹಿರಿಯರಿದ್ದಾರೆ, ಮತ್ತು ಕೇಂದ್ರ ಸಚಿವರು ಕೂಡ ಹಿರಿಯರಿದ್ದಾರೆ, 4 ಬಾರಿ ಶಾಸಕರಾಗಿದ್ದಾರೆ, ಲೋಕಸಭಾ ಸದಸ್ಯರಾಗಿದ್ದರು, ಮತ್ತು ಕೇಂದ್ರ ಮಂತ್ರಿಗಳಾಗಿದ್ದಾರೆ ಅವರು. ಅಂದರೆ ಅವರು ಒಂದು ಹಿರಿತನಕ್ಕೆ ಮತ್ತು ಇಂಥದ್ದೆಲ್ಲ ಎಷ್ಟೋ ನೋಡಿರ್ತಾರೆ. ಸಣ್ಣ ಪುಟ್ಟ ಚುನಾವಣೆ ಸಂದರ್ಭದಲ್ಲಿ ಘರ್ಷಣೆಗಳಾಗೋದು, ಗಲಾಟೆಗಳಾಗೋದು ಇವೆಲ್ಲ ಕೂಡ ಸಹಜ. ಅದನ್ನು ಹೋಗ್ಬಿಟ್ಟು ಇವತ್ತು ರಾಜಕೀಕರಣಗೊಳಿಸುವಂಥದ್ದು ಅವರ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರೋಂಥದ್ದಲ್ಲ. ಯಾಕಂದರೆ ಸುಮಾರು 6 ಸಾರಿ ಇದೇ ನಮ್ಮ ಅಶೋಕ್ ಅವರು ಮಂತ್ರಿಗಳಾಗಿದ್ದವರು, ಶಾಸಕರಾಗಿದ್ದಂಥವ್ರು, ಮತ್ತು ಇವತ್ತು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಆದರೆ ಸರಿಯಾದಂಥ ಒಂದು ಮಾಹಿತಿ ತೊಗೊಂಬರ್ಬೇಕು, ಏನಾಗಿದೆ ಕರೆಕ್ಟಾಗಿ ಹೆಂಗೆ ಇದನ್ನು ರಾಜಕೀಕರಣಗೊಳಿಸಬೇಕು, ಇದನ್ನೊಂದು ದೊಡ್ಡ ವಿಷಯ ಅಂತೇಳಿ ಮಾಡಬೇಕು ಅಂತ ಒಂದು ಮನಸ್ಥಿತಿಯಿಂದ ಬಂದಾಗ ಇಲ್ಲಿ ಗ್ರಾಮದಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರ ಥರ ಇವತ್ತು ಕೆಲಸ ಮಾಡ್ಕೊಂಡಿದ್ದಾರೆ. ಯಾವತ್ತೂ ಕೂಡ ಇವೆಲ್ಲ ಸಹಜ. ಯಾವುದೋ ಒಂದು ಊರುಗಳಲ್ಲಿ ಸಣ್ಣ ಪುಟ್ಟ ಹೊಡೆದಾಟ ಇಲ್ಲ ಗುದ್ದಾಟ ಇವೆಲ್ಲ ಇರ್ತವೆ. ಆಮೇಲೆ ಮತ್ತೆ ಊರಲ್ಲಿ ನಾವೆಲ್ಲ ಒಂದೇನಪ್ಪ ಅನ್ನೋ ಭಾವನೆಯಿಂದ ಹೋಗ್ತಾರೆ. ಅದು ಆವಾಗಲೂ ಕೂಡ ಮೊನ್ನೆ ಜಯಪ್ರಕಾಶ್ ಅವ್ರಿಗೆ, ಶ್ರೀನಿವಾಸ್ ಅವ್ರಿಗೆ, MLA ನಮ್ಮ ಶ್ರೀನಿವಾಸ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಏನಂತೇಳಿದ್ರೆ ಅದು ಕೋವಿಡ್ ಸಂದರ್ಭದಲ್ಲಿರ್ಬೋದು, ಮತ್ತು ಗ್ರಾಮಕ್ಕೆ ಬೇಕಾಗಿದ್ದಂಥ ಮೂಲಭೂತ ಸೌಕರ್ಯಗಳು ಕೊಡಿಸೋದ್ರಲ್ಲಿರ್ಬೋದು, ರಸ್ತೆಗಳಿರ್ಬೋದು. ನೋಡಿ, ಇದು ಅವ್ರ ಸಂಪೂರ್ಣವಾದಂಥ ಒಂದು ಮಾಹಿತಿ ಇಲ್ಲಿದೆ, ಏನೇನು ಕೆಲಸ ಮಾಡಿದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದಾರೆ ಅಂತೇಳಿ ಇದರಲ್ಲೆಲ್ಲ ಇದೆ. ಆದರೆ ಅವರನ್ನು ಒಂದು ರೌಡಿ ಸೀಟರು ಅದು ಇದು ಅಂತೇಳಿ ಅವರ ಒಂದು ತೇಜೋ ಇದು ಮಾಡುವಂಥದ್ದು ಎಷ್ಟು ಸರಿ? ಅವರು 10 ವರ್ಷ 12 ವರ್ಷ ಆಗಿದೆ. 10 ವರ್ಷ 12 ವರ್ಷದಿಂದ ಯಾವುದೇ ಒಂದು ಕಂಪ್ಲೇಂಟ್ಸ್ ಇಲ್ಲ, ಒಂದು ಕೇಸ್ ಇಲ್ಲ, ಏನಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಮತ್ತು ಈಗ 2 ಬಾರಿ ಗ್ರಾಮ ಪಂಚಾಯತಿ ಸದಸ್ಯ. ಜನಗಳು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಆಯ್ಕೆ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಮಾಹಿತಿನೂ ಕೂಡ ಗ್ರಾಮದಲ್ಲಿ ಗೊತ್ತಿರ್ತದೆ ಅವ್ರಿಗೆ, ಯಾರ್ಯಾರು ಏನೇನು ಮಾಡ್ತಾರೆ, ಹೆಂಗೆ ಹೆಂಗಿದೆ ಅಂತ ಗೊತ್ತಿರ್ತದೆ. ಆದರೆ MLA ಗೆದ್ಬಿಡ್ಬೋದು, ಆದರೆ MP ಗೆಲ್ಬೋದು, ಬೇರೆ ಬೇರೆ ಚುನಾವಣೆಗಳಲ್ಲಿ ಗೆಲ್ಬೋದು. ಆದರೆ ಗ್ರಾಮ ಪಂಚಾಯತಿಲಿ ಗೆಲ್ಲೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ. ಅಂಥ ಒಬ್ಬ ವ್ಯಕ್ತಿ 2 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇವತ್ತು ಆಯ್ಕೆಯಾಗಿ ಅಧ್ಯಕ್ಷ ಕೆಲಸ ಮಾಡಿರ್ತಕ್ಕಂಥ ಮತ್ತು ಉತ್ತಮವಾದಂಥ ಒಂದು ಸೇವೆ ಮಾಡಿಕೊಂಡು ನಮ್ಮ ಗ್ರಾಮ ಉದ್ಧಾರ ಆಗಬೇಕು ಮತ್ತು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅಂತೇಳಿ ಮಾಡ್ಕೊಂಡು ಬರುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿಗಳ ಮೇಲೆ ಈ ರೀತಿಯಾಗಿ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಕೇಂದ್ರದಲ್ಲಿ ಇವತ್ತು ಸಚಿವರಾಗಿರ್ತಕ್ಕಂಥವ್ರು ಅವರು ರೌಡಿ ಶೀಟ್ರು ಅದು ಇದು ಅಂತೇಳಿ, ಯಾವ ರೌಡಿ ಶೀಟ್ರು ಇಲ್ಲ. ಆ ಥರ ಇದ್ದಿದ್ರೆ ರೌಡಿ ಶೀಟ್ರು ಯಾರಾದರೂ ತೆಗಿತಾರ? ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶನೂ ಕೊಡಲ್ಲ. ಇವತ್ತು 10 ವರ್ಷ ನಾನು ನೋಡಿದ್ದೀರಿ ನಾವು, 10 ವರ್ಷದಿಂದ ಯಾವುದೇ ರೀತಿಯಾದಂಥ ಒಂದು ಸಣ್ಣ ಗಲಾಟೆಗಳಿಗೆ ಇಲ್ಲ ಜಾತಿ ಜಾತಿ ಮಧ್ಯೆ ವಿಷ ಬೀಜ ಬಿತ್ತುವಂಥ ಕೆಲಸಗಳು ನಮ್ಮ ಇತಿಹಾಸದಲ್ಲಿ ಬಂದಿಲ್ಲ, ಬರೋದೂ ಇಲ್ಲ. ಎಲ್ಲರೂ ಕೂಡ ಸಾಮರಸ್ಯದಿಂದ ಜೀವನ ಮಾಡ್ಕೊಂಡು ಹೋಗಬೇಕು, ಚೆನ್ನಾಗಿರಬೇಕು, ಕ್ಷೇತ್ರದಲ್ಲಿ ಅಣ್ಣ ತಮ್ಮಂದ್ರ ಥರ ಇರಬೇಕು ಅನ್ನುವಂಥ ಭಾವನೆಯಿಂದ ಇವತ್ತು ಕ್ಷೇತ್ರದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅಂಥ ಸಂದರ್ಭದಲ್ಲಿ ಇವತ್ತು ಆಸ್ಪತ್ರೆಗೆ ಒಂದು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ನಡೆಯೋದೇ ಹೇಳಿರೋದೇ ಬೇರೆ, ಆದರೆ ಮತ್ತು ಕೆಳ ಈಚೆಗಡೆ ಬಂದು ಬೇರೆ ಹೇಳೋದೇ ಬೇರೆ. ಈ ರೀತಿಯಾಗಿ ದ್ವಂದ್ವ ಒಂದು ನಿಲುವನ್ನು ಪ್ರದರ್ಶನ ಮಾಡಿರ್ತಕ್ಕಂಥದ್ದು ನಮ್ಮ ಮಾನ್ಯ ವಿರೋಧ ಪಕ್ಷ ನಾಯಕರು. ಆದರೆ ಇವತ್ತು 10-12 ವರ್ಷಗಳಿಂದಲೂ ಕೂಡ ನಮ್ಮ ಮುಖಂಡ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು ಕೂಡ ಇದು ಇಂಥ ಒಂದು ವ್ಯವಸ್ಥೆನ ಯಾವತ್ತೂ ಕೂಡ ಮಾಡಿರಲಿಲ್ಲ. ಸರ್ಜಾಪುರದಲ್ಲೂ ಕೂಡ ಯಾವತ್ತೂ ಗಲಾಟೆಗಳಾಗಿಲ್ಲ, ಅದು ಸಣ್ಣ ಪುಟ್ಟ ಆಗಿದ್ದಾವೆ.
ಯಾವತ್ತೂ ಆಗಿಲ್ಲ.
ಇವತ್ತು ಎಲ್ಲೂ ಕೂಡ ಎಲ್ಲ ಗ್ರಾಮಗಳಲ್ಲೂ ಕೂಡ ಇವತ್ತು ಚುನಾವಣೆ ಆಗಿದೆ. ಇವತ್ತು ವಿಧಾನಸಭಾ ಚುನಾವಣೆ ಆಗಿದೆ, ಒಂದೇ ಒಂದು ಸಣ್ಣ ಗಲಾಟೆಗಳಾಗಿಲ್ಲ. ಅದಕ್ಕೆ ಮುಂಚೆನೂ ಕೂಡ ಲೋಕಸಭಾ ಚುನಾವಣೆ ಆಗಿದೆ, ಅದು ಕೂಡ ಇಲ್ಲೂ ನಮ್ಮ ಆನೇಕಲ್ ತಾಲೂಕಲ್ಲಿ ಗ್ರಾಮ ಪಂಚಾಯತಿಗಳಲ್ಲೂ ಆಗಿಲ್ಲ.
ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಕೂಡ ಇವರು
ZPTPಗಳ ಎಲೆಕ್ಷನ್ ಆಗಿದೆ, ನಗರಸಭೆ ಪುರಸಭೆ ಎಲೆಕ್ಷನ್ಗಳಾಗಿದೆ. ಇಡೀ ನಮ್ಮ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಒಂದು ಗಲಾಟೆ ಆಗಿಲ್ಲ. ಅವ್ರೇನು ಪರ್ಪಸ್ ಆಗಿ ಆ ಒಂದು ವಾರ್ಡಲ್ಲಿ ಇವರು ಲೀಡ್ ಕೊಟ್ಬಿಟ್ಟಿದಾರಲ್ಲ, ಯಾರು ಆಂಜನೇಯನು ಮಧು ಅಂತೇಳಿ ಅವ್ರ ಮೇಲೆ ಟಾರ್ಗೆಟ್ ಇಟ್ಕೊಂಡು ಯಾರು ನಮ್ಮ ಇವರು ಶ್ರೀನಿವಾಸು, ಯಾರು ಫೋಟೋ ಶ್ರೀನಿವಾಸು, ಮತ್ತು ನಮ್ಮ ಇವರು ಜಯಪ್ರಕಾಶ್ ಅವರು, ಮತ್ತು ಅವರು ಅಲ್ಲಿದ್ದಂಥ BJP ಮುಖಂಡರು ಸ್ವಲ್ಪ ಜನ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದ್ದಾರೆ. ಅದರ ಒಂದು ದ್ವೇಷ ಇಟ್ಕೊಂಡು ಈ ರೀತಿಯಾಗಿ ಈ ಒಂದು ಸಣ್ಣ ವಿಷಯ, ಇದೇನು ದೊಡ್ಡ ವಿಷಯ ಅಲ್ಲ. ಆಗಿರ್ಬೋದು, ಎಲ್ಲ ಕಡೆಯೂ ಚುನಾವಣೆಗಳೆಲ್ಲ ಆಗ್ತವೆ, ಹೋಗ್ತವೆ. ಇದನ್ನು ಬಂದು ಅವ್ರಿಗೆ ಹೇಳಿ ನೋಡಪ್ಪ ಹಿಂಗೆಲ್ಲ ಮಾಡ್ಕೋಬಾರ್ದು ಅಂತೇಳಿ ಇಬ್ಬರನ್ನು ಕರೆಸಿ ಮಾತಾಡಿ ಸೆಟ್ರೇಟ್ ಮಾಡ್ಬೋದಾಗಿತ್ತು. ಇದು ನಾವು ಕೂಡ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ, ಏನೋ ಸಣ್ಣ ಗಲಾಟೆ ಬಿಡು ಅಂತ ನಾವು ಅದ್ರ ಬಗ್ಗೆ ತಲೆಗೆಡಿಸ್ಕೊಳ್ಳಿಲ್ಲ. ಆದರೆ ಇದನ್ನು ಮಾನ್ಯ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮತ್ತು ಮಾನ್ಯ ಹಿರಿಯರು ನಮ್ಮ ನಾರಾಯಣ ಸ್ವಾಮಿ ಅವರು ಇದನ್ನು ಅಲ್ಟ್ ಮಾಡುವಂಥ ಪ್ರಮೇಯ ಇಲ್ಲವೇ ಇಲ್ಲ. ಯಾಕಂದರೆ ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿ ಎಲ್ಲ ಸಮುದಾಯದವರು ಕೂಡ ಚೆನ್ನಾಗಿ ಹೋಗ್ತಾ ಇದ್ದಾರೆ. ಅದನ್ನು ಇವತ್ತು ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಕೆಡಿಸುವಂಥ ಕೆಲಸವನ್ನು ಈ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾರೆ, ಸರಿ ಇಲ್ಲ. ಇಂಥ ಒಂದು ವಿಷಯವನ್ನು ಯಾವತ್ತೂ ಕೂಡ ಯಾರು ಮಾಡಬಾರ್ದು. ಅದೇನಾದ್ರು ಇದ್ದರೆ ಅದನ್ನು ಕುಂಡ್ರಿಸೋಣ. ಇವಾಗ ಮನೋಹರ್ ಅವರಿದ್ದಾರೆ ಗ್ರಾಮದಲ್ಲಿ, ಮತ್ತು ನಮ್ಮ ಮುಖಂಡರುಗಳಿದ್ದಾರೆ, ಕುಂಡ್ರಿಸಿ ಅಣ್ಣ ತಮ್ಮ ಥರ ಒಂದೇ ದಾರಿಯಲ್ಲಿ ಬಿಡೋಣ, ಅದೇನು ದೊಡ್ಡ ವಿಷಯ ಅಲ್ಲ. ಅದನ್ನು ಇದನ್ನು ದೊಡ್ಡ ವಿಷಯ ಮಾಡೋಕ್ಕೆ ಹೋಗುವಂಥದ್ದು ತಪ್ಪು. ಮತ್ತು ದೊಂಡಳಿನಲ್ಲಿ ಅವತ್ತು ಪೊಲೀಸ್ನವ್ರು ಯಾವ ರೀತಿಯಾಗಿ ವರ್ತನೆ ಮಾಡಿದ್ರು ಗೊತ್ತಿದೆಯಾ? ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಆಯಿತು, ಒಂದು 10,000 12,000 ಜನ ಹೋಗಿ ಪ್ರೊಟೆಸ್ಟ್ ಮಾಡಿದ್ರು. ಆವಾಗ ಏನು ಮಾಡಿದ್ರು ಸರ್ಕಾರ? ಸದನದಲ್ಲೂ ಕೂಡ ಅದನ್ನು ಪ್ರಶ್ನೆ ಮಾಡಿದ್ವಿ ನಾವು, ಚರ್ಚೆ ಮಾಡಿದ್ವಿ ನಾವು ಅದನ್ನು. ಅವತ್ತೇನು ಮಾಡಿದ್ರು BJP ಸರ್ಕಾರ? ಇವೆಲ್ಲನೂ ಕೂಡ ಸಣ್ಣ ಪುಟ್ಟದಾದಾಗ ಅದನ್ನು ಅಲ್ಲಲ್ಲೇ ತುಳಿದು ಸಮಾಧಾನವಾಗಿ ಗ್ರಾಮಗಳಲ್ಲಿ ಚೆನ್ನಾಗಿರ್ಬೇಕು ಅನ್ನೋಂಥ ಭಾವನೆ ಮನಸ್ಸಲ್ಲಿ ಬರಬೇಕು, ಸಾಲ ಆಗ್ಬೇಕು.
ಅದು ಗ್ರಾಮ ಮಟ್ಟದಲ್ಲಿ ಸಾಲ್ವ್ ಆಗಬೇಕು ಅಂತ ವಿಚಾರ ಅದು.
ಅದನ್ನು ಹೋಗ್ಬಿಟ್ಟು ಇದನ್ನು ದೊಡ್ಡ ವಿಷಯ ಅಲ್ಲ.
ಸರ್, ಪೊಲೀಸವರು ಸಬ್ ಇನ್ಸ್ಪೆಕ್ಟರ್ ಕೂಡ ಸ್ಪಾಟಲ್ಲೇ ಇದ್ರು, ಬೇಕಂತಾನೆ ಸುಮ್ಮನೆ ಇದ್ರು ಅಂತ ಹೇಳ್ಬಿಟ್ಟು ಆರೋಪ.
ನೋಡ್ರಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ. ಸಮಾಧಾನ ಪಡಿಸಿರೋದು ಯಾರು? DYSP ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು. ಅವ್ರನ್ನೆಲ್ಲ ಸಮಾಧಾನ ಪಡಿಸಿ ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್ ಆಗೋಕೆ ಮಾಡಿದ್ದಾರೆ.
ಇಲ್ಲ, ಇನ್ನೂ ನಮ್ಮ ಮುಖಂಡರುಗಳು ಇದ್ದು ಅವ್ರ ಮುಖಂಡರುಗಳು ಇದ್ದು ಎಲ್ಲ ಬಿಡಿಸಿ ಇದು ಮಾಡಿ ಸಾಲ್ವ್ ಮಾಡಿದ್ದಾರೆ ಅಲ್ಲೇ.
ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್ ಆಗಿದೆ, ಪೋಲಿಂಗ್ ಆಗಿದೆ, ಮತ್ತೆ ಕಂಟಿನ್ಯೂಷನ್.
ಕಂಟಿನ್ಯೂಷನ್ನು ಪೀಸ್ಫುಲ್ ಆಗಿ ಆಗಿದೆ.
ಇವರು ಕಂಪ್ಲೇಂಟ್ ಕೊಡೋರು ಲೀಗಲ್ ಶೆಲ್ಲಿಂದ ಕರ್ಕೊಂಡ್ಬರ್ಬೇಕಾ?
ಯಾರೋ ಬಿಜೆಪಿ ಲೀಗಲ್ ಸೆಲ್ಲಿಂದ ಕರ್ಕೊಂಬಂದು 6 ಗಂಟೆನಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಇದು.
ಅಲ್ಲ ಸರ್, ಸಂಜೆ ಪೊಲೀಸ್ ಠಾಣೆಯಲ್ಲಿ ಅಂದ್ರೆ ರಾಜಿ ಮಾಡ್ಕೊಳ್ಳೋದಕ್ಕೆ ಕುತ್ಕೊಳ್ತಾರೆ, ಆ ನಂತರ ಕಂಪ್ಲೇಂಟ್ ಆಗಿರೋದು ಅಂತ ಹೇಳ್ತಾರೆ.
ಇಲ್ಲ, ಸಾಯಂಕಾಲ 6 ಗಂಟೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು.
ಅಲ್ಲಲ್ಲ, ಸ್ಥಳೀಯವಾಗಿ ರಾಜಿ
ಲೀಗಲ್ ಸೆಲ್
ಫಸ್ಟು
ಮಾಡ್ಕೊಳ್ಳೋದಕ್ಕೆ ಪ್ರತಿ ಇಬ್ಬರೂ ತಯಾರಿದ್ದಾರೆ.
ಸ್ಟೇಷನಲ್ಲಿ ಕುತ್ಕೊಂಡು
ಆದರೆ ಬಿಜೆಪಿ ಅವರು ಇನ್ವಾಲ್ವ್ ಆಗಿ ಇದನ್ನು ರಾಜಿ ಮಾಡಬಾರ್ದು ಅಂತೇಳಿ FIR ಮಾಡಲೇಬೇಕು ಅಂತೇಳಿ ಪ್ರೆಷರ್ ಮಾಡಿ ಮಾಡಿಸಿರ್ತಾರೆ.
ಅಂದ್ರೆ ಇದು ರಾಜಕೀಯ ತಿರುವು ಪಡ್ಕೊಳ್ಳೋದಕ್ಕೋಸ್ಕರ.
ಈಗ ನೋಡಿ, ಒಂದು ಗ್ರಾಮದಲ್ಲಿ ಎಲ್ಲರೂ ಅಣ್ತಮ್ಮಂದ್ರ ರೀತಿ ಬೆಳಗ್ಗೆ ಸಾಯಂಕಾಲ ಮುಖ ನೋಡ್ಬೇಕಾಗ್ತದೆ.
ಹಾಕೊಳ್ಬೇಕು.
ಇವತ್ತೇನು ಹೊಸ್ದಲ್ಲ, ನಾಳೆ ಬೆಳಗ್ಗೆ ಸಾಯಂಕಾಲ ಅವ್ರ ಜೊತೆ ಹಾಕ್ಕೊಂಡು ಎಲ್ಲೆಲ್ಲೋ ಓಡಾಡೋಂಥ ವ್ಯಕ್ತಿಗಳವು. ಇವತ್ತೇನೋ ಚುನಾವಣೆ ಸಂದರ್ಭದಲ್ಲಿ ಒಂದು ಮಾತು ಮಾತು ಬಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು. ಬಟ್ ನಾಳೆ ಬೆಳಗ್ಗೆ ಸಾಯಂಕಾಲ ಜೊತೆಯಲ್ಲಿ ಇರ್ತಕ್ಕಂಥವ್ರು ಅವರು ಒಂದು ಗ್ರಾಮ ಮಟ್ಟದಲ್ಲಿ ಅದನ್ನು ಪೀಸ್ಫುಲ್ಲಾಗಿ ಅದನ್ನು ಬಗೆಹರಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿತ್ತು. BJPಯವರು ಇದನ್ನು ರಾಜಕೀಯ ಮಾಡಬಾರ್ದಾಗಿತ್ತು ಅಂತ ನಾನು ಹೇಳ್ತೀನಿ.
ಒಂದು ಕ್ಯಾನ್ವಸ್ ಮಾಡ್ತಾ ಇದೆಯಾ, ನನ್ನ ಮೇಲೆ ಇದು ಮಾಡಿದ್ರು. ನಾನು ಹೇಳಿದೆ, ಏ ನಾನು ಮಾಡ್ತೀನಿ ನೀನು ಮಾಡ್ತೀಯಾ, ನಡಿ ಇಬ್ಬರು ಹೋಗೋಣ ನಾವು ಹೇಳಿದ್ವಿ. ನಾನು ಕರ್ಕೊಂಬಂದು ಇಬ್ಬರು ಹೆಂಗಸ್ರನ್ನ ತೋರ್ಸಕ್ಕೆ ಬಂದಿದ್ದೀನಿ ಅಂತ ನಾನು ಹೇಳಿದೆ. ಆಚೆ ಕಡೆ ಬಂದ್ವಿ. ಆಚೆ ಕಡೆ ಬಂದಾಗ ಅವ್ರು ಪೊಲೀಸವ್ರಿಗೆ ಹೇಳಿದ್ರು. ಪೊಲೀಸರು ನಮ್ಮನ್ನ ಬೆದರಿಸಿದ್ರು. ನಾನು ಹೇಳಿದೆ, ಸರ್ ಅವ್ರು ಕಳಿಸಿ ನಾವು ಹೋಗ್ತೀವಿ, ನಮ್ಮ ಮೇಲೆ ಯಾಕೆ ಮಾಡ್ತಿದ್ದೀರಾ ನೀವು ಅಂತ ನಾವು ಹೇಳಿದ್ ನಿಜ. ಅದೇ ಟೈಮ್ ಪ್ರಕಾಶ್ ಅವರು ಬೆಳಗ್ಗೆಯಿಂದ ನಾವು ಮಾಡ್ತೀವಿ ನೀವು ಮಾಡ್ತಿದ್ದೀರಾ, ಅದ್ರಲ್ಲಿ ನೀನು ಬಿಡಿ ಅಂತ ನಾವು ಸಮಾಧಾನವಾಗಿ ಮಾತಾಡ್ತಾ ಇದ್ವಿ. ಆ ಕಡೆ ನಮ್ಮ ಅಧ್ಯಕ್ಷರಾದ ಶ್ರೀನಿವಾಸ ಅಣ್ಣನವರು ಆ ಕಡೆಯಿಂದ ಈ ಕಡೆ ಬಂದರು. ಅವ್ರು ಬಂದು ಊರಲ್ಲೆಲ್ಲ ಯಾಕಣ್ಣ ಸುಮ್ಮನೆ ನಾವೆಲ್ಲ ಒಂದೇ ಅಂದ್ಬಿಟ್ಟು ಸಮಾಧಾನ ಮಾಡಿ ಹೋದ್ವಿ. ಅವ್ರ ಜೊತೆ ಹಾಕೊಂಡ್ರು, ಅಣ್ಣ ಅಂದ್ರು ಅವರು, ಶ್ರೀನಿವಾಸ ಅಣ್ಣವರು ಇವ್ರನ್ನ ಪ್ರಕಾಶ್ನ ಅಣ್ಣ ಅಂದರು. ಆಯಾ ಪದನ ಮನ್ ಮನ್ ಮ್ಯಾಲ ಅಂತ ತೆಲುಗುನಲ್ಲಿ ಹೇಳಿದ್ರು. ಮನ್ ಮನ್ ಪದನ ಅಂತ ಒಂದು 200 ಮೀಟ್ರ್ ನಡ್ಕೊಂಡು ಹೋದ್ರು. 200 ಮೀಟ್ರ್ ನಡ್ಕೊಂಡು ಹೋದಾಗ ಅವರಿಗೆ ಪ್ರಕಾಶ್ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ. ಇವ್ರು ನೋಡಿದ್ರು ಮಧು ಅವ್ರನ್ನ, ಅಲ್ಲೇನಾಯ್ತು ಏನು ಗೊತ್ತಿಲ್ಲ. ಅವ್ರಿಗೂ ಇವರು ಸ್ವಲ್ಪ ಕ್ಲ್ಯಾಶ್ ಆಯಿತು. ಕ್ಲ್ಯಾಶ್ ಆದಾಗ ಸೀನಣ್ಣವ್ರು ಕೈಯಲ್ಲಿ ಹೆಗಲ ಮೇಲೆ ಕೈ ಹಾಕೊಂಡ್ರು. ಮನ್ ಮನ್ ಮೂರು ಗ್ಯಾಲನ ಮೀರ್ ಮೀರ್ ಪಿಕ್ಲಾಡಿದಿ ಪದನ ಅಂತ ಹೇಳಿದ್ರು. ಆವಾಗ ಅವ್ರೇನು ಮಾಡಿದ್ರು, ಪ್ರಕಾಶ್ ಅವ್ರು ಕೈ ತೊಳೆದ್ರು. ನೀನೇನು ಹೇಳೋದು ನನಗೆ, ಮಾ ಇನ್ನೆಲ್ಲ ಏಮಿ ಶಾದ್ಯಗಳಂದ್ರೆ ಮಕ್ಕಿ ತೆಲ್ಶೆಟ್ಲು ಇಸ್ಕೊಂಡು ಮಕ್ಳು ಇಂಗ್ಲ ನಾಯಲ್ ಶೆಟ್ಗೆ వచ్చేసింది ಅಂತ ಹೇಳಿದ್ರು. ಆ ಮಾತು ಹೇಳಿದಾಗೆ ಹಿಂದೆಯಿಂದ ಸೀನಣ್ಣವ್ರು ಏನು ಮುಟ್ಟಿಲ್ಲ. ಫಸ್ಟ್ ಹಿಂದೆಯಿಂದ ಯಾರೋ ಇಬ್ಬರು ಹುಡುಗರು ಅವ್ರೇನು ಹೇಳೋಣ ಹಂಗಂತ ಏನು ತೊಳೆದ ನಿಜ, ಹೊಡೆದಿಲ್ಲ, ತೊಳೆದ ನಿಜ. ತೊಳೆದಾಗ ಏನಾಯಿತು, ಬ್ಯಾಲೆನ್ಸ್ ಸ್ಲಿಪ್ಪಾಗಿ ಬಿದ್ದರು, ಗಾಡಿ ಮೇಲೆ ಬಿದ್ದರು, ಗೊತ್ತಿಲ್ಲ ಯಾರು ಹೊಡೆದಿಲ್ಲ. ಆವಾಗ ಅವ್ರ ಮಕ್ಳಿಬ್ರು ಬಂದು ಸ್ವಲ್ಪ ಗಲಾಟೆ ಆಯಿತು. ಯಾರು ಹೊಡೆದಿಲ್ಲ ಏನಿಲ್ಲ. ಗಲಾಟೆದಾಗ ಸ್ವಲ್ಪ ಗೊಂದಲ ಆಯ್ತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.